ಬೇಬಿ ಮೈಲ್ ಸ್ಟೋನ್ಸ್ ನ ತಿಳ್ಕೊಳ್ಳೇಬೇಕು. ನನ್ನ ಮಗಳು ಇನ್ನ ಮುಂದಕ್ಕೆ ಹೋಗ್ತಿಲ್ಲ, ನಡೀತಾ ಇಲ್ಲ. ಒಬ್ಬೊಬ್ರು ಮಕ್ಳು ಬೇಗನೆ ತಲೆ ನಿಂತ್ಕೊಂಡ್ಬಿಡುತ್ತಲ್ವಾ, ಗ್ಯಾಸ್ ಕೂಡ ರಿಲೀಫ್ ಆಗೋದಕ್ಕೆ ನಮ್ಮ ಮಕ್ಕಳು ಒಬ್ಬೊಬ್ರಿಗೆ ಹಲ್ ಬರಕ್ ಸ್ಟಾರ್ಟ್ ಆಗುತ್ತೆ. ಬಟ್ ಯಾರು ಟೆನ್ಷನ್ ತಗೊಳಕ್ ಹೋಗ್ಬೇಡಿ. ಒಂದ್ ಎರಡ್ ಮೂರ್ ಸತಿ ಕೇಳಿದ್ದೆ, ಅಲ್ಲಿ ಬಂದಿಲ್ಲ ಅಲ್ಲಿ ಬಂದಿಲ್ಲ. ಇನ್ನು ನಡೆಯೋ ವಿಚಾರದಲ್ಲಿ ನೀವು ತುಂಬಾ ಹುಷಾರಾಗಿರ್ಬೇಕು. ಯಾವತ್ತೂ ಇನ್ನೊಬ್ರು ಮಾತು ಕೇಳಕ್ಕೆ ಹೋಗ್ಬೇಡಿ. ಅರ್ಲಿ ಆಗಿನೇ ಹೋಗಿ ಡಾಕ್ಟರ್ಗೆ ತೋರ್ಸಿದೀರಾ ಅಂದ್ರೆ ಅದಕ್ಕೆ ಇಲ್ದವ್ರು ಯಾರು ಬರಲ್ಲ, ಮುಂದೆ ಏನಾದ್ರೂ ಪ್ರಾಬ್ಲಮ್ ಕೊಡೋದು ಅಷ್ಟೇ. ಎರಡು ವರ್ಷ ಆದ್ರೂ ಕೂಡ ಒಬ್ಬೊಬ್ರು ಮಾತಾಡೋದೇ ಇಲ್ಲ. So hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ನಿಮ್ಗೆ ಗೊತ್ತೇ ಇರುತ್ತೆ ಯಾವ್ದ್ರ ಬಗ್ಗೆ ಮಾತಾಡಕ್ ಬಂದಿದ್ದೀನಿ ಅಂತ. ಹೌದು ಗೈಸ್, ಎಲ್ಲರೂ ಅಷ್ಟೇನೆ ಅಮ್ಮಂದ್ರಾಗಿರೋರು ಹಾಗೂ ಅಂತವರು ಬೇಬಿ ಮೈಲ್ ಸ್ಟೋನ್ಸ್ ನ ತಿಳ್ಕೊಳ್ಳೇಬೇಕು. ಯಾಕಂದ್ರೆ ಎಷ್ಟೊಂದ್ ಜನ ಅಮ್ಮಂದ್ರು ಭಯ ಪಡ್ತಿರ್ತಾರೆ, ನನ್ನ ಮಗಳು ಇನ್ನ ಮುಂದಕ್ಕೆ ಹೋಗ್ತಿಲ್ಲ, ನಡೀತಾ ಇಲ್ಲ. ಸೊ ಇದ್ರ ಬಗ್ಗೆ ಎಲ್ಲ ತಿಳ್ಕೊಂಡಾಗ ನಮ್ಗೆ ಆ ಭಯ ಇರೋದಿಲ್ಲ. ಸೊ ಈ ವಿಡಿಯೋದಲ್ಲಿ ಕ್ಲಿಯರ್ ಆಗಿ ಹೇಳ್ತೀನಿ, ಒನ್ ಮಂತ್ ಇಂದ ಟ್ವೆಲ್ವ್ ಮಂತ್ಸ್ ವರೆಗೂ ಯಾವ ತರ ಬೇಬಿ ಮೈಲ್ ಸ್ಟೋನ್ಸ್ ಬರುತ್ತೆ ಅಂತ ನಿಮ್ಗೆ ಹೇಳ್ತೀನಿ. ಸೊ ಫುಲ್ ವಿಡಿಯೋನ ನೋಡಿ, ಎಲ್ಲೂ ಸ್ಕಿಪ್ ಮಾಡಕ್ ಹೋಗ್ಬೇಡಿ. ಯಾಕಂದ್ರೆ ನೀವು ಎಲ್ಲ ಕೂಡ ತಿಳ್ಕೊಬೇಕಾಗತ್ತೆ, ಅಮ್ಮ ಹಾಕ್ತಾ ಇರೋರು ಮತ್ತೆ ಆಗಿರೋರು. ಸೊ ಇನ್ನೊಬ್ರು ಹೇಳೋ ಮಾತು ಕೇಳಿ ನೀವು ಭಯ ಪಡೋ ಅವಶ್ಯಕತೆ ಇರೋದಿಲ್ಲ ನೀವು ಇದೆಲ್ಲ ತಿಳ್ಕೊಂಡಾಗ. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ಹೊಸದಾಗಿ ನೋಡ್ತಿದ್ದೀರಾ, ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ತರ ಒಳ್ಳೆ ಒಳ್ಳೆ ಕಂಟೆಂಟ್ನ ಹಾಕ್ತಾ ಇರ್ತೀನಿ. ಹಾಗೆ ಬೇಬಿ ಫುಡ್ ಕೂಡ ಡೈಲಿ ಒಂದು ವಿಡಿಯೋನ ಹಾಕ್ತಾ ಇರ್ತೀನಿ. ಸೊ ಇವಾಗ ಬೇಬಿ ಮೈಲ್ ಸ್ಟೋನ್ಸ್ ಬಗ್ಗೆ ತಿಳ್ಕೊಳ್ಳೋಣ. ಫಸ್ಟ್ ಮಂತ್ ಅಲ್ಲಿ ನಮಗೆ ಬೇಬಿ ಬಾರ್ನ್ ಆದಾಗ, ನ್ಯೂ ಬಾರ್ನ್ ಬೇಬಿ ಇದ್ದಾಗ ನಮಗೆ ಆಲ್ಮೋಸ್ಟ್ ಬೇರೆ ಏನು ಮೈಲ್ ಸ್ಟೋನ್ಸ್ ನೋಡೋದಕ್ಕಾಗಲ್ಲ. ಯಾಕಂದ್ರೆ ಇನ್ನು ಅವಾಗ ತಾನೇ ಹುಟ್ಟಿರುತ್ತೆ. ಸೊ ಅಷ್ಟು ಇನ್ನು ಅಬ್ಸರ್ವ್ ಮಾಡುವಂಥ ಕೆಪಾಸಿಟಿ ಕೂಡ ಮಕ್ಕಳಿಗೆ ಇರೋದಿಲ್ಲ. ಸೊ ಫಸ್ಟ್ ಮಂತಲ್ಲಿ ಸೊ ನಾವ್ ಏನೇ ಮಾತಾಡಿದ್ರು ರೆಸ್ಪಾಂಡ್ ಮಾಡಲ್ಲ, ಬಟ್ ಆದ್ರೂ ಟ್ರೈ ಮಾಡ್ತಿರ್ತಾರೆ, ಆ ಕಡೆ ಈ ಕಡೆ ತಿರ್ಗೋದು ಎಲ್ಲ ಮಾಡ್ತಿರ್ತಾರೆ. ಮತ್ತೆ ನಾವೇನಾದ್ರೂ ಮಾತಾಡಿದಾಗ ಹೋಗ್ಬಿಟ್ಟು ಹತ್ರ ನಮ್ಮನ್ನ ಹಿಂಗೇ ನೋಡ್ತಾ ಇರ್ತಾರೆ. ಬಟ್ ಅವ್ರಿಗೆ ಏನು ಗೊತ್ತಾಗಲ್ಲ, ಬಟ್ ನೋಡ್ತಿರ್ತಾರೆ ಏನು ಏನು ಅಂತ ಅಷ್ಟೇನೆ, ಕ್ಯೂರಿಯಾಸಿಟಿ ಇರುತ್ತಲ್ಲ. ಬಟ್ ಅವ್ರಿಗೆ ಏನು ಎಲ್ಲ ಹೊಸದು, ಹೊಟ್ಟೆಲೆಲ್ಲ ಏನು ಗೊತ್ತಿರಲ್ವಲ್ಲ. ಸೊ ಎಲ್ಲ ಹೊಸ ಥಿಂಗ್ಸ್ ಆಗಿರೋದ್ರಿಂದ ಸುಮ್ಮನೆ ನೋಡ್ತಾ ಇರ್ತಾರೆ, ಬಟ್ ಏನು ರಿಯಾಕ್ಷನ್ ಕೊಡಲ್ಲ. ಇನ್ನು ಸೆಕೆಂಡ್ ಮಂತ್ ಅಲ್ಲಿ ಮಕ್ಕಳು ತಲೆನ ಎತ್ತೋದಕ್ಕೆ ಟ್ರೈ ಮಾಡ್ತಿರ್ತಾರೆ. ಒಬ್ಬೊಬ್ರು ಮಕ್ಕಳು ಬೇಗನೆ ತಲೆ ನಿಂತ್ಕೊಂಡ್ಬಿಡುತ್ತಲ್ವಾ, ಸೊ ಅವಾಗ ಟೂ ಮಂತ್ಸ್ ಇಂದಾನೆ ಅವರು ಟ್ರೈ ಮಾಡ್ತಿರ್ತಾರೆ ತಲೆನ ಎತ್ತೋದಕ್ಕೆ. ಯಾವಾಗ ನಾವು ಟಮ್ಮಿ ಟೈಮ್ಗೆ ಹಾಕ್ತೀವಿ ಅಂದ್ರೆ ಹೊಟ್ಟೆ ಮೇಲೆ ಮಲಗಿಸ್ತೀವಲ್ಲ ಮಕ್ಕಳನ್ನ, ಅವಾಗ ಅವರು ತಲೆನ ಎತ್ತೋದಕ್ಕೆ ಟ್ರೈ ಮಾಡ್ತಾರೆ. ಇನ್ನು ಟಮ್ಮಿ ಟೈಮ್ನ ಹಾಕ್ಬೇಕು, ಯಾಕಂದ್ರೆ ಮಕ್ಳಿಗೆ ಗ್ಯಾಸ್ ಕೂಡ ರಿಲೀಫ್ ಆಗೋದಕ್ಕೆ ಹೆಲ್ಪ್ ಮಾಡತ್ತೆ. ಇನ್ನು ಟಮ್ಮಿ ಟೈಮು ನಾವು ಒಂದು ದಿನಕ್ಕೆ ಒಂದು ಟೂ ಟೂ ಮಂತ್ಸ್ ಬೇಬಿಗೆ ಒಂದು ಫೈವ್ ಟು ಟೆನ್ ಮಿನಿಟ್ಸ್ ಒಂದು ದಿನದಲ್ಲಿ ಅವಾಗವಾಗ ಒಂದು ಸ್ವಲ್ಪ ಹೊತ್ತು ಹಾಕಿದ್ರೆ ಅವ್ರಿಗೆ ಮಸಲ್ ಡೆವಲಪ್ಮೆಂಟ್ ಕೂಡ ಚೆನ್ನಾಗಾಗತ್ತೆ, ಮತ್ತು ಕತ್ತು ಕೂಡ ನಿಂತ್ಕೊಳ್ಳೋದಕ್ಕೆ ಹೆಲ್ಪ್ ಮಾಡುತ್ತೆ. ಬಟ್ ಆ ಟೈಮಲ್ಲಿ ನಾವು ಅಬ್ಸರ್ವ್ ಮಾಡ್ತಾ ಇರಬೇಕು ಮಕ್ಕಳಿಗೆ, ಯಾಕಂದ್ರೆ ಅವ್ರಿಗಿನ್ನೂ ಕತ್ತು ನಿಂತಿರಲ್ವಲ್ಲ, ಸೊ ಹೋಗಿ ತಲೆ ಒಡ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಸೊ ನೀವು ಇಟ್ಕೊಂಡು ನಿಧಾನಕ್ಕೆ ಮಕ್ಕಳಿಗೆ ಟಮ್ಮಿ ಟೈಮ್ ಹಾಕೋದು ತುಂಬಾನೇ ಒಳ್ಳೇದು. ಇನ್ನು ನೀವು ಸೆಕೆಂಡ್ ಮಂತ್ ಅಲ್ಲಿ ಮಕ್ಕಳು ನೋಡ್ಬಿಟ್ಟು ಮಾತಾಡಿದಾಗ ಏನಾದರೂ ರಿಯಾಕ್ಷನ್ ಮಾಡ್ಕೊಂಡು ಮಾತಾಡಿದಾಗ, ಸ್ಮೈಲ್ ಮಾಡಿದಾಗ ಸ್ಮೈಲ್ ಮಾಡೋಕ್ಕೆ ಟ್ರೈ ಮಾಡ್ತವೆ. ಅಂದ್ರೆ ಅವಾಗ ಒಂದ್ ಸ್ವಲ್ಪ ಬುದ್ಧಿ ಬಂದಿರುತ್ತೆ, ಸೊ ಸ್ಮೈಲ್ ಮಾಡೋದಕ್ಕೆ ಟ್ರೈ ಮಾಡ್ತವೆ. ಇನ್ನು ಥರ್ಡ್ ಮಂತಿಗೆ ಬಂದ್ರೆ ಇನ್ನು ಮಕ್ಕಳಿಗೆ ಒಬ್ಬೊಬ್ರಿಗೆ ತಲೆ ನಿಂತ್ಕೊಂಡ್ಬಿಡುತ್ತೆ. ನನ್ನ ಮಗಳಿಗಂತೂ ಥರ್ಡ್ ಮಂತಲ್ಲಿ ಆಲ್ಮೋಸ್ಟ್ ಅವಳಿಗೆ ತಲೆ ನಿಲ್ತಾ ಇತ್ತು. ಸೊ ಒಬ್ಬೊಬ್ಬರು ಮಕ್ಕಳಿಗೆ ಲೇಟ್ ಆಗುತ್ತೆ, ಏನು ಟೆನ್ಷನ್ ತಗೊಳ್ಳೋ ಅವಶ್ಯಕತೆ ಇಲ್ಲ. ಬಟ್ ಒಬ್ಬೊಬ್ಬರಿಗೆ ಮೂರು ತಿಂಗಳಿಗೇನೆ ತಲೆ ನಿಂತ್ಕೊಂಡ್ಬಿಡುತ್ತೆ. ನನ್ನ ಪಾಪುಗಂತೂ ತಲೆ ನಿಂತ್ಕೊಂಡಿತ್ತು.
ಇನ್ನು ತ್ರೀ ಮಂತ್ಸಲ್ಲಿ ಮಕ್ಕಳಿಗೆ ನಾವು ಆಟ ಆಡಿಸೋದು ತುಂಬ ಇಷ್ಟಪಡ್ತಾರೆ. ನಾವೇನಾದರೂ ಅಜ್ಜಿ ತಾತ ಇರ್ತಾರಲ್ವ, ಅವ್ರು ಮಾತಾಡೋ ಇದರಲ್ಲಿ ಅವ್ರಿಗೆ ಖುಷಿ ಆಗುತ್ತೆ, ನಗೀತಾ ಇರ್ತಾರೆ. ಮತ್ತು ಟಾಯ್ಸ್ ತೋರಿಸ್ಬಿಟ್ಟು ಈ ಥರ ಸೌಂಡ್ ಎಲ್ಲ ಮಾಡಿದಾಗ ಅಬ್ಸರ್ವ್ ಮಾಡ್ತಾರೆ. ಆಲ್ಮೋಸ್ಟ್ ಅವಾಗ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಮತ್ತು ಅಮ್ಮ ಅಪ್ಪ ಗೊತ್ತಿರುತ್ತೆ ಅವ್ರಿಗೆ, ನಾವು ಟಚ್ ಮಾಡೋದು ಮಾತಾಡೋದು ಎಲ್ಲ ಅಬ್ಸರ್ವ್ ಮಾಡಿರ್ತಾರಲ್ವ. ಸೊ ನನ್ನ ಅಮ್ಮ ಅನ್ನೋದು ಮಕ್ಕಳಿಗೆ ಗೊತ್ತಾಗ್ತಾ ಇರುತ್ತೆ ತ್ರೀ ಮಂತ್ಸಲ್ಲಿ. ಇನ್ನು ಥರ್ಡ್ ಮಂತ್ ಆಯಿತು. ಎಲ್ಲ ಅಂದರೆ ಸ್ವಲ್ಪ ಸ್ವಲ್ಪ ಪಾಯಿಂಟ್ಸ್ನ ಹೇಳ್ತಿದ್ದೀನಿ, ಟ್ವೆಲ್ ಮಂತ್ಸ್ವರೆಗೂ ಹೇಳಬೇಕಲ್ಲ, ಸೊ ಲಾಂಗ್ ವಿಡಿಯೋ ಆಗಿಬಿಡುತ್ತೆ. ಇಂಪಾರ್ಟೆಂಟ್ ಇರೋದು ಮಾತ್ರ ಹೇಳ್ತಾ ಇದ್ದೀನಿ ಅಷ್ಟೇ. ಇನ್ನು ಫೋರ್ತ್ ಮಂತಲ್ಲಿ ಇನ್ನು ಮಕ್ಕಳು ಒಬ್ಬೊಬ್ಬರಿಗೆ ಹಲ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ, ಒಬ್ಬೊಬ್ಬರಿಗೆ ಲೇಟಾಗಿ ಬರುತ್ತೆ. ನನ್ನ ಪಾಪುಗಂತೂ ಒನ್ ಇಯರ್ ಒನ್ ಮಂತ್ ಆದಮೇಲೆ ಒಂದು ಹಲ್ ಬಂತು ಅವಳಿಗೆ, ತುಂಬ ಲೇಟ್ ಆಯಿತು. ಬಟ್ ಯಾರು ಟೆನ್ಷನ್ ತಗೊಳಕ್ಕೆ ಹೋಗ್ಬೇಡಿ, ಲೇಟಾಗಿ ಬಂದರೂ ಕೂಡ ಒಳ್ಳೇದು ಅಂತ ಹೇಳಿದ್ರು ಡಾಕ್ಟ್ರು. ನಾನು ಕೂಡ ಗೊತ್ತಿಲ್ಲದೆ ಡಾಕ್ಟ್ರ ಒಂದು ಎರಡು ಮೂರು ಸತಿ ಕೇಳಿದ್ದೆ, ಅಲ್ಲಿ ಬಂದಿಲ್ಲ ಅಲ್ಲಿ ಬಂದಿಲ್ಲ ಅಂತ. ಬಟ್ ಲೇಟಾಗಿ ಬಂದರೆ ಒಳ್ಳೇದೇ ಅಂತಲೂ ಹೇಳಿದ್ದಾರೆ. ಸೊ ಒಬ್ಬೊಬ್ಬರು ಮಕ್ಕಳಿಗೆ ಫೋರ್ ಮಂತ್ಸ್ಗೆ ಸ್ಟಾರ್ಟ್ ಆಗಿಬಿಡುತ್ತೆ, ಒನ್ ಇಯರ್ ಅಷ್ಟೊತ್ತಿಗೆ ಹಲ್ಲೆಲ್ಲ ಬಂದ್ಬಿಡುತ್ತೆ. ಸೊ ಒಬ್ಬೊಬ್ರಿಗೆ ಒಂದೊಂದು ಥರ. ಇನ್ನು ಒಬ್ಬೊಬ್ಬರಿಗೆ ಫೋರ್ ಮಂತ್ಸಲ್ಲಿ ಚೆನ್ನಾಗಿ ತಲೆ ನಿಂತ್ಕೊಳ್ಳಿ ನಿಂತ್ಕೊಂಡಿರುತ್ತೆ. ಲೈಕ್ ನಮ್ಮ ಪಾಪುಗೂ ಅಷ್ಟೇ ಫೋರ್ ಮಂತ್ಸ್ಗೆ ಚೆನ್ನಾಗಿ ಅವಳಿಗೆ ತಲೆ ನಿಂತ್ ನಿಲ್ತಿತ್ತು. ಬಟ್ ಯಾರು ಟೆನ್ಷನ್ ತಗೊಳಕ್ ಹೋಗ್ಬೇಡಿ, ಬೇರೆಯವ್ರು ಕಂಪೇರ್ ಮಾಡೋಕ್ಕೆ ಹೋಗ್ಬೇಡಿ ನೀವು. ಒಬ್ಬೊಬ್ಬರ ಮಕ್ಳಿಗೆ ಒಂದೊಂದು ಥರ ಇರುತ್ತೆ, ಅವ್ರಿಗೂ ಅಷ್ಟೇ. ಒಬ್ಬೊಬ್ಬರು ಗಟ್ಟಿಯಾಗಿರ್ತಾರೆ, ಸೊ ಅಂಥವ್ರಿಗೆ ಬೇಗನೆ ತಲೆ ನಿಂತ್ಕೊಂಡ್ಬಿಡುತ್ತೆ. ಅವ್ರ ಪಾಪುಗೆ ತಲೆ ನಿಂತಿದೆ, ನಮ್ಮ ಪಾಪುಗೆ ತಲೆ ಇನ್ನೂ ನಿಂತಿಲ್ಲ ಅಂತ ಟೆನ್ಷನ್ ತಗೊಳಕ್ ಹೋಗ್ಬೇಡಿ. ಸ್ವಲ್ಪ ಕಾದ್ ನೋಡಿ, ನಿಮ್ಮ ಮಕ್ಳಿಗೂ ಕೂಡ ನಿಲ್ಲುತ್ತೆ. ಆರಾಮಾಗಿ ಪೇರೆಂಟಿಂಗ್ ಮಾಡಿ ಅಷ್ಟೇನೆ. ಬಟ್ ಕಂಪೇರ್ ಮಾಡೋಕ್ಕಂತೂ ಹೋಗ್ಬೇಡಿ ಬೇರೆ ಮಕ್ಕಳಿಗೆ. ಇನ್ನು ಮಕ್ಕಳು ಫೋರ್ ಮಂತಲ್ಲಿ ಇನ್ನು ನಗಿಯೋವಾಗ ಸೌಂಡ್ ಮಾಡೋದು ಅಂತ ಊಬ್ತಾ ಇರೋದು. ಸೊ ದೊಡ್ಡವ್ರು ಹೇಳ್ತಾರಲ್ವ, ಆ ಥರ ಮಾಡಿದ್ರೆ ಕೂದಲೆಲ್ಲ ಕೂದಲೆಲ್ಲ ಉದ್ರೋಗ್ಬಿಡುತ್ತೆ ಅಂತ. ಸೊ ಆ ಥರ ಎಲ್ಲ ಮಾಡ್ತಾ ಇರ್ತಾರೆ ಮಕ್ಕಳು, ನಗಿಯೋದು ಸೌಂಡ್ ಮಾಡೋದೆಲ್ಲ ಫೋರ್ ಮಂತಲ್ಲಿ ಮಾಡ್ತಾ ಇರ್ತಾರೆ. ಇನ್ನು ಫಿಫ್ತ್ ಮಂತಲ್ಲಿ ಮಕ್ಕಳು ಸೌಂಡ್ ಮಾಡೋದು ಅಂದರೆ ಫಿಫ್ತ್ ಮಂತಲ್ಲಿ ಜೊಲ್ಲು ಸುರಿಸ್ತಾ ಇರ್ತಾರೆ ಒಬ್ಬೊಬ್ಬರು ಮಕ್ಕಳು. ಸೊ ಆ ಥರ ಬಬಲ್ಸ್ ಥರ ಬಿಡೋದು ಅಂತ ಊಬ್ಕೊಂಡು, ಇಲ್ಲ ಜೊಲ್ಲು ತುಂಬಾನೇ ಸುರಿಸ್ತಾ ಇರ್ತಾರೆ ಒಬ್ಬೊಬ್ಬರು ಮಕ್ಕಳು. ಸೊ ಆ ಥರನೂ ಮಾಡ್ತಿರ್ತಾರೆ. ಇನ್ನು ಹೊಟ್ಟೆ ಮೇಲೆ ಮಕ್ಕಳೇ ಮಲಗೋದಕ್ಕೆ ಟ್ರೈ ಮಾಡ್ತಿರ್ತಾರೆ ಫಿಫ್ತ್ ಮಂತಲ್ಲೇನೆ. ಸೊ ಒಬ್ಬೊಬ್ರು ಲೇಟ್ ಆಗುತ್ತೆ, ನಾನು ಹೇಳಿದ್ನಲ್ಲ, ಒಬ್ಬೊಬ್ರು ಒಂದೊಂದು ಥರ ಇರುತ್ತೆ. ನೀವು ಯಾವಾಗ ತಲೆ ಕೆಡ್ಸ್ಕೋಬೇಕು ಅನ್ನೋದನ್ನ ಲಾಸ್ಟಲ್ಲಿ ಹೇಳ್ತೀನಿ. ಆ ವಿಷಯದಲ್ಲಿ ಮಾತ್ರ ನೀವು ಯಾವ ಮರಕ್ಕೆ ಹೋಗ್ಬಾರ್ದು. ಸೊ ನಿಮಗೆ ಯಾವ ಮಂತಿಂದ ಯಾವ ಟ್ವೆಲ್ ಮಂತ್ಸ್ವರೆಗೂ ಹೇಳ್ಬಿಟ್ಟು ನಾನು ಲಾಸ್ಟಲ್ಲಿ ಹೇಳ್ತೀನಿ ಯಾವ ಮಂತಲ್ಲಿ ನಿಮಗೆ ಪಾಪು ಇನ್ನೂ ನಡೀತಿಲ್ಲ, ಕ್ರೌಲಿಂಗ್ ಮಾಡ್ತಿಲ್ಲ, ಆ ಟೈಮಲ್ಲಿ ನೀವು ಡಾಕ್ಟರ್ನ ಕನ್ಸಲ್ಟ್ ಮಾಡಲೇಬೇಕು. ಸೊ ಅದನ್ನು ಲಾಸ್ಟಲ್ಲಿ ಹೇಳ್ತೀನಿ. ಇದನ್ನೆಲ್ಲ ಪಾಯಿಂಟ್ಸ್ನ ಕ್ಲಿಯರ್ ಮಾಡಿಬಿಟ್ಟು ನೀಟಾಗಿ ಹೇಳ್ತೀನಿ. ಇನ್ನು ಸಿಕ್ಸ್ತ್ ಮಂತ್ಗೆ ಆಲ್ಮೋಸ್ಟ್ ಮಕ್ಕಳು ಇನ್ನು ಹೊಟ್ಟೆಯಲ್ಲಿ ಮಲಗಿರೋವಾಗ ಹಿಂದಕ್ಕೆ ಈ ಥರ ಹೋಗೋದು, ಸೊ ಇನ್ನು ಹಿಂದಕ್ಕೆ ಮಲಗಿಸಿದಾಗ ಹೊಟ್ಟೆ ಮೇಲೆ ಮಲ್ಕೊಳ್ಳೋದು, ಆ ಥರ ಎಲ್ಲ ಟ್ರೈ ಮಾಡ್ತಾ ಇರ್ತಾರೆ. ಇನ್ನ ಮತ್ತೆ ಕುತ್ಕೊಳ್ಳೋಕ್ಕೂ ಟ್ರೈ ಮಾಡ್ತಾರೆ ಮಕ್ಕಳು. ನಾವೇನಾದ್ರೂ ಕೂರಿಸಿದಾಗ ಅಥವಾ ಇಟ್ಕೊಂಡಿರ್ಬೇಕು. ಬಟ್ ನಾವ್ ಏನೇ ಮಾಡಿಸ್ತಿದೀವಿ ಮಕ್ಳಿಗೆ ಅಂದಾಗ ಹುಷಾರಾಗಿ ಮಾಡ್ಬೇಕಾಗತ್ತೆ. ಸೊ ಅವ್ರು ಕುತ್ಕೊಳ್ಳೋಕೆ ಟ್ರೈ ಮಾಡುವಾಗ ಅವ್ರ ಹಿಂದೆನೇ ಇರಬೇಕು, ನಾವು ಸ್ವಲ್ಪನೂ ಯಾಮರಂಗಿಲ್ಲ. ಯಾಕಂದ್ರೆ ಬಿದ್ದರೆ ಪಾಪ ಅವ್ರಿಗೂ ತುಂಬಾ ಹೇಟ್ ಆಗುತ್ತೆ. ಅವಾಗ ಅವ್ರನ್ನ ನೋಡೋದಕ್ಕೆ ನಮಗೆ ಹೊಟ್ಟೆಲೆಲ್ಲ ಚುರುಕಂದ್ಬಿಡುತ್ತೆ. ಸೊ ತುಂಬಾ ಅಬ್ಸರ್ವ್ ಮಾಡ್ತಾ ಇರಬೇಕು. ಮಕ್ಳಿಗೆ ಬುದ್ಧಿ ಬರೋವರೆಗೂ ತುಂಬಾ ಸ್ವಲ್ಪ ಕಷ್ಟ ಅನ್ಬೋದು, ಬಟ್ ಹುಷಾರಾಗಿ ನೋಡ್ಕೋಬೇಕು. ಏನಾದ್ರೂ ಮಕ್ಳಿಗಾದ್ರೆ ನಮ್ಗೆ ತಾನೇ ಪ್ರಾಬ್ಲಮ್ ಆಗೋದು. ಸೊ ಅದಕ್ಕೇನೆ ಇನ್ನು ಸೆವೆನ್ ಮಂತ್ಸ್ ಅಲ್ಲಿ ಮಕ್ಳು ಆರಾಮಾಗಿ ಕುತ್ಕೊಳ್ತಾರೆ ಒಬ್ಬೊಬ್ರು. ನನ್ನ ಪಾಪು ಅಂತೂ ಸೆವೆನ್ ಮಂತ್ಸ್ಗೆ ಆರಾಮಾಗಿ ಕುತ್ಕೊಂತ ಇದ್ಲು, ಅವಳು ಒಬ್ಳೆ ಕುತ್ ಒಬ್ಳೆ ಕುತ್ಕೊಳ್ಳೋಕೆ ಟ್ರೈ ಮಾಡ್ತಿದ್ಲು. ಸೊ ಇನ್ನ ಆ ಟೈಮಲ್ಲಿ ನಾವೇನಾದ್ರೂ ಆಟ ಆಡೋದಕ್ಕೆ ಅವ್ರ ಕೈ ಕೊಟ್ಟಾಗ ಬಿಸಾಕೋದು, ಯಾಕಂದ್ರೆ ಅವ್ರಿಗೆ ಒಂಥರ ಖುಷಿ. ನಾವು ಬಿಸಾಕ್ದಾಗ ಎತ್ತು ಮತ್ತೆ ಕೊಡ್ತಾ ಇರ್ತೀವಿ, ಅವ್ರಿಗದೊಂದು ಆಟ, ಸ್ಟಾರ್ಟಿಂಗ್ ಆಟ ಶುರು ಮಾಡ್ತಿರ್ತಾರಲ್ವಾ. ಸೊ ಏನಾದ್ರೂ ಕೊಟ್ಟಾಗ ಎತ್ತು ಬಿಸಾಕ್ತಾ ಇರ್ತಾರೆ, ನಾವು ಮತ್ತೆ ಎತ್ತು ಕೊಟ್ಟಾಗ ಅವ್ರ ಖುಷಿ ಒಂಥರ. ಸೊ ಅದೇ ರಿಪೀಟ್ ಮಾಡ್ತಾ ಇರ್ತಾರೆ. ಮತ್ತೆ ನಾವೇನಾದ್ರೂ ಆ ಟೈಮಲ್ಲಿ ಕಲಿಯೋದಕ್ಕೆ ಸ್ಟಾರ್ಟ್ ಮಾಡ್ತಿರ್ತಾರೆ, ಏನಾದ್ರೂ ನಾವು ಮಾಡಿದಾಗ, ಏನಾದ್ರೂ ಆಕ್ಷನ್ಸ್ ಮಾಡಿದಾಗ ಅವರು ಕೂಡ ಅದನ್ನ ರಿಪೀಟ್ ಮಾಡೋದಕ್ಕೆ ಟ್ರೈ ಮಾಡ್ತಿರ್ತಾರೆ. ಇನ್ನು ಕುತ್ಕೊಂಡಾದ್ಮೇಲೆ ಇನ್ನೇನ್ ಮಾಡ್ತಾರೆ, ಕ್ರೌಲಿಂಗ್ ಮಾಡೋದು, ಅಂದ್ರೆ ಮುಂದಕ್ಕೆ ಹೋಗೋದೆಲ್ಲ ಕಲಿತಾರೆ, ಮೊಣಕಾಲಲ್ಲಿ ಹೋಗೋದು. ಸೊ ಹೋದಾಗ ಟ್ರೈ ಮಾಡ್ತಾ ಇರ್ತಾರೆ. ಏನಾದರೂ ನಾವು ಟಾಯ್ಸ್ ಏನಾದರೂ ಇಟ್ಟಾಗ ಅದನ್ನ ಎತ್ಕೊಳಕ್ ಟ್ರೈ ಮಾಡ್ತಿರ್ತಾರೆ ಏಯ್ಟ್ ಮಂತ್ಸಲ್ಲಿ. ನಮ್ಮ ಪಾಪು ಹೇಳ್ತಿಲ್ವಾ, ಕರೆಕ್ಟಾಗಿ ಅವಳು ಸ್ವಲ್ಪ ಬೇಗನೆ ಮೈಲ್ ಸ್ಟೋನ್ಸ್ನ ರೀಚ್ ಮಾಡಿಬಿಟ್ಲು. ಅಲ್ಲಿ ಬಿ ಅಲ್ಲಿ ಬರೋದು ಒಂದು ಬಿಟ್ಟು ಎಲ್ಲ ಬೇಗ ಬೇಗ ಮೈಲ್ ಸ್ಟೋನ್ಸ್ ಅವಳಿಗೆ ಬಂದ್ಬಿಡ್ತು. ನಾವೇ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಅಷ್ಟು ಬೇಗ ಅವಳಿಗೆ ತ್ರೀ ಮಂತ್ಸ್ ತಲೆ ನಿಲ್ಲುತ್ತೆ, ಇನ್ನು ಸಿಕ್ಸ್ ಮಂತ್ಸ್ ಸೆವೆನ್ ಮಂತ್ಸ್ಗೆಲ್ಲ ಕುತ್ಕೊಂತಾಳೆ, ಇನ್ನು ನೆಕ್ಸ್ಟು ಹಂಗೆ ಕ್ರೌಲಿಂಗ್ ಮಾಡ್ಕೊಂಡು ಅವಳಷ್ಟಿಗೆ ಅವಳೇ ಎಲ್ಲ ಕಲ್ತ್ಕೊಂಡ್ಬಿಟ್ಲು. ಇನ್ನು ನೈನ್ ಮಂತ್ಸಲ್ಲಿ ಆಲ್ಮೋಸ್ಟ್ ಮಕ್ಕಳಿಗೆ ಚೆನ್ನಾಗಿ ಬುದ್ಧಿ ಬಂದಿರುತ್ತೆ. ಅಮ್ಮಂದ್ರೆ ಏನಾದರೂ ಕರೆದಾಗ ರೆಸ್ಪಾಂಡ್ ಮಾಡ್ತಾರೆ ಒಬ್ಬೊಬ್ರು ಮಕ್ಕಳು. ಅಂದರೆ ನಾವೇನಾದರೂ ಕರೆದಾಗ ಈ ಥರ ತಿರುಗಿ ನೋಡೋದು, ಸೊ ಆ ಥರ ಎಲ್ಲ ರೆಸ್ಪಾಂಡ್ ಮಾಡ್ತಿರ್ತಾರೆ ನೈನ್ ಮಂತ್ಸಲ್ಲಿ. ಇನ್ನು ಮಕ್ಕಳಿಗೆ ಇನ್ನು ಟೆನ್ ಮಂತ್ಸ್ ಅಂದರೆ ಇನ್ನು ಆರಾಮಾಗಿ ಹುಷಾರು ಬಂದಿರುತ್ತೆ. ಸೊ ಅವ್ರಿಗೆ ಏನು ಬೇಕು ಅಶ್ ಅಷ್ಟರಲ್ಲಿ ಅವರು ಕ್ರೌಲಿಂಗ್ ಎಲ್ಲ ಮಾಡೋದು ಚೆನ್ನಾಗಿ ಕಲ್ತ್ಬಿಟ್ಟಿರ್ತಾರಲ್ವ. ಸೊ ಹೋಗಿ ಅವ್ರಿಗೆ ಏನು ಬೇಕು ಅದನ್ನು ತಗೊಳ್ಳೋದು, ಅವ್ರಿಗೆ ಅಂದರೆ ಒಂದಷ್ಟು ಆಪ್ಷನ್ಸ್ ಅವ್ರಿಗೇನು ಬೇಕು ಅನ್ನೋದನ್ನ ಚೂಸ್ ಮಾಡ್ಕೊಳ್ಳೋದು ಅಷ್ಟೊತ್ತಿಗೆ ಬಂದ್ಬಿಟ್ಟಿರುತ್ತೆ. ಇನ್ನು ಟೆನ್ ಮಂತಲ್ಲಿ ಪಾಪು ಎಷ್ಟು ಹುಷಾರೇ ಅಂದರೆ, ಏನಾದರೂ ಒಂದು ಸಣ್ಣ ಸಣ್ಣದು ಏನಾದರೂ ಬಿದ್ದಾಗ ಕ್ರೌಲಿಂಗ್ ಮಾಡ್ಕೊಂಡು ಹೋದಾಗ ಏನಾದರೂ ಕಾಣಿಸಿದ ತಕ್ಷಣ ಅವರು ಈ ಥರ ಎತ್ಕೊಳ್ತಾರೆ. ಏನಾದರೂ ಎರಡೇ ಬೆರಳಲ್ಲಿ. ನಮ್ಮ ಪಾಪು ಅಂತೂ ಹಂಗೆ ಎರಡೇ ಬೆರಳಲ್ಲಿ ಏನು ಬೇಕಾದರೂ ಎತ್ಕೋತಾ ಇದ್ಲು, ಹಿಂಗೆ ಎಷ್ಟು ನೀಟಾಗಿ. ಸೊ ಅದೆಲ್ಲ ಮಾಡ್ತಿರ್ತಾರೆ. ಅಂದರೆ ಹೇಳಿದ್ನೆಲ್ಲ, ಅವ್ರಿಗೆ ಏನು ಬೇಕೋ ಅದನ್ನು ಎತ್ಕೊಳ್ಳೋ ಅಷ್ಟು ಬುದ್ಧಿ ಬಂದಿರುತ್ತೆ ಆ ಟೈಮಲ್ಲಿ. ಇನ್ನು ಮಾತಾಡೋಕ್ಕೂ ಟ್ರೈ ಮಾಡ್ತಿರ್ತಾರೆ. ಅವಾಗ ತುಂಬ ಜೆಲ್ ಸುರಿಸ್ಕೊಂಡು ಮಾತಾಡೋದಕ್ಕೆ ಟ್ರೈ ಮಾಡ್ತಿರ್ತಾರೆ. ಅವ್ರದ್ದೇ ಒಂದು ಭಾಷೆ ಇರುತ್ತಲ್ಲ, ಮಕ್ಳಿರೋರ್ಗೆ ಗೊತ್ತಿರುತ್ತೆ. ಸೊ ಆ ಥರ ಮಾತಾಡೋಕ್ಕೆ ಟ್ರೈ ಮಾಡ್ತಾ ಇರ್ತಾರೆ. ಇನ್ನು ಲೆವೆನ್ ಮಂತ್ಸಲ್ಲಂತೂ ನಮ್ಮ ನಮ್ಮ ಪಾಪುನೂ ಅಷ್ಟೇ, ಎಲ್ಲರ ಪಾಪುನೂ ಅಷ್ಟೇನೆ. ಲೆವೆನ್ ಮಂತ್ಸಲ್ಲಿ ನಾವು ಏನಾದರೂ ತುಂಬ ಫಾಸ್ಟಾಗಿ ಹೋಗ್ತಿರ್ತಾರೆ. ನಾವೇನಾದರೂ ಹಿಂಗೆ ಹಿಂದಕ್ಕೆ ತಿರುಗಿ ನೋಡಿದಾಗ ಮಕ್ಕಳು ನಾವು ಬರ್ತಾ ಇದ್ದೀನಿ ಅಂತ ಏನಾದರೂ ಇದು ಮಾಡಿದಾಗ ಸಡನ್ನಾಗಿ ಫಾಸ್ಟಾಗಿ ಹೋಗ್ತಾರಲ್ಲ ಕ್ರೌಲಿಂಗ್ ಮಾಡಿಕೊಂಡು, ಸೊ ಆ ಥರ ಹೋಗ್ತಿರ್ತಾರೆ. ಮತ್ತು ಸ್ಟೆಪ್ಸ್ ಹತ್ತಾರೆ. ನಾನು ಟ್ರೈ ಮಾಡಿದ್ದೀನಿ ಲೆವೆನ್ ಮಂತ್ಸಲ್ಲಿ ಟ್ರಿಪ್ ಹೋಗಿರೋವಾಗ ಎರಡು ಫ್ಲೋರ್ ಮೆಟ್ಲು ಹತ್ತಿದ್ಲು. ಅಂದರೆ ಹಿಂದೆ ನಿಂತ್ಕೊಂಡಿದ್ವಿ, ಬಟ್ ಅವಳೇನೆ ಸ್ಟೆಪ್ಸ್ನ ಹತ್ಕೊಂಡು ಹೋದ್ಲು. ಸೊ ಆ ಥರ ಮಾಡೋದ್ರಿಂದ ಅವ್ರಿಗೆ ಒಂದು ಸ್ವಲ್ಪ ಯಾವ ಥರ ಹೋಗಬೇಕು ಅದೆಲ್ಲ ಸ್ವಲ್ಪ ಅವ್ರಿಗೆ ಗೊತ್ತಾಗುತ್ತೆ. ಸೊ ಎಲ್ಲ ಥರ ಆ್ಯಕ್ಟಿವಿಟೀಸ್ ಮಾಡಿಸ್ಬೇಕು, ಯಾವ ಮಂತಲ್ಲಿ ಯಾವ ಥರ ಮಾಡಬೇಕು ನಮ್ಮ ಕೈಯಲ್ಲೇ ಇರುತ್ತೆ. ಇನ್ನು ತುಂಬ ಜನ ಕೇಳ್ತಾ ಇದ್ರಿ, ನಮ್ಮ ಮಗು ಇನ್ನೂ ಕ್ರೌಲಿಂಗ್ ಮಾಡ್ತಿಲ್ಲ, ಏನು ಮಾಡೋದು, ಇನ್ನು ನಮ್ಮ ಮಗಳು ಹೊಟ್ಟೆ ಮೇಲೆ ಮಲ್ಕೊಂಡಿಲ್ಲ ಏನು ಮಾಡೋದು ಅಂತ. ಎಲ್ಲನೂ ಮಕ್ಕಳಿಗೆ ಬಿಡಬಾರ್ದು, ಆಪ್ಷನು ನಮ್ಮ ಕೈಲಿ ಇರುತ್ತೆ. ಅಂದರೆ ನಾವು ಕೂಡ ಮಕ್ಕಳನ್ನ ಮಲಗಿಸಿ ಟ್ರೈ ಮಾಡ್ತಿದ್ರೆ ಅವರು ಕಲಿತಾರೆ, ಓ ಈ ಥರ ಮಲಗ್ಬೋದು ಅಂತ. ಸೊ ಒಂದಷ್ಟು ಆಪ್ಷನ್ಸು ನಮ್ಮ ಕೈಲಿ ಕೂಡ ಇರುತ್ತೆ. ಇನ್ನು ಕ್ರೌಲಿಂಗ್ ಮಾಡೋದು ಅಷ್ಟೇ, ನಾವು ಮಕ್ಕಳಿಗೆ ತೋರಿಸ್ಬೋದು ಹೆಂಗಂದರೆ ಅವ್ರನ್ನ ಉಲ್ಟಾ ಮಲಗಿಸ್ಬಿಟ್ಟು ಸೊ ಯಾವ ಥರ ಅಂದ್ಬಿಟ್ಟು ಮಕ್ಕಳನ್ನ ಬೆನ್ನತ್ರ ಟೀ ಶರ್ಟ್ ಏನಾದರೂ ಇಟ್ಕೊಂಡು ನಿಧಾನಕ್ಕೆ ಹೊಟ್ಟೆನ ಈ ಥರ ಇಟ್ಕೊಂಡು ಮಕ್ಕಳನ್ನ ಕ್ರೌಲಿಂಗ್ ಮಾಡೋ ಥರ ಮಾಡಿದ್ರೆ ಅವ್ರಿಗೂ ಗೊತ್ತಾಗುತ್ತೆ, ಓ ಹಿಂಗೋಗ್ಬೋದು ಅಂತ. ಸೊ ಒಂದಷ್ಟು ಆಪ್ಷನ್ಸು ನಮ್ಮ ಕೈಲಿರುತ್ತೆ, ಅದನ್ನು ಕೂಡ ಟ್ರೈ ಮಾಡಬೇಕು. ನಾವು ಮಕ್ಕಳೇ ಮಾಡ್ಕೊಂಡಿರಲಿ ಅಂತಲೂ ವೆಯ್ಟ್ ಮಾಡೋಕ್ಕೆ ಹೋಗ್ಬಾರ್ದು. ಇನ್ನು last month twelve month one year ಆಗೋಗಿರುತ್ತೆ ಮಕ್ಕಳಿಗೆ. ಸೊ ಆ ಟೈಮಲ್ಲಿ ಒಬ್ಬೊಬ್ಬರು ಮಕ್ಕಳು ಅವರಷ್ಟಕ್ಕೆ ಅವರೇ ನಿಂತ್ಕೊಳ್ಳೋಕ್ಕೆ ಟ್ರೈ ಮಾಡ್ತಾರೆ, ಗೋಡೆನ ಇಲ್ಲ ಏನಾದರೂ ಸಪೋರ್ಟ್ಗೆ ಇಟ್ಕೊಂಡು ನಡೆಯೋಕ್ಕೂ ಟ್ರೈ ಮಾಡ್ತಿರ್ತಾರೆ. ಒಬ್ಬೊಬ್ಬರು ಲೇಟ್ ಆಗ್ಬೋದು, ಬಟ್ ಏನು ಟೆನ್ಷನ್ ತಗೊಳ್ಳೋದು ಬೇಡ. ಒಬ್ಬೊಬ್ಬರು ಒನ್ ಇಯರು ಒನ್ ಮಂತ್ ಆದಮೇಲೆ ಟೂ ಮಂತ್ಸ್ ಆದಮೇಲೆ ಈ ಥರನೂ ಮಾಡ್ತಿರ್ತಾರೆ. ಸೊ ಅದರಲ್ಲಿ ಏನೋ ಟೆನ್ಷನ್ ತಗೊಳಕ್ಕೆ ಹೋಗಬೇಡಿ. ಒಬ್ಬೊಬ್ಬರು ಫಾಸ್ಟಾಗಿ ಎಲ್ಲ ಮೈಲ್ ಸ್ಟೋನ್ಸು ರೀಚ್ ಮಾಡ್ತಾರೆ, ಒಬ್ಬೊಬ್ಬರು ಲೇಟಾಗಿ ರೀಚ್ ಮಾಡ್ತಾರೆ ಅಷ್ಟೇ. ಇನ್ನು ನಮ್ಮ ಪಾಪು ಟ್ವೆಲ್ ಮಂತ್ಸಲ್ಲಿ ಆಲ್ಮೋಸ್ಟ್ ಅವಳು ನಿಂತ್ಕೋತಾ ಇದ್ಲು. ಅಂದರೆ ಗೋಡೆನ ಗೋಡೆನ ಇಟ್ಕೊಂಡು ಇಲ್ಲ ಅವಳೇ ಅವಳಷ್ಟಕ್ಕೆ ಅವಳೇನು ನಿಂತ್ಕೊಂಡಿದ್ದಾಳೆ ಟ್ವೆಲ್ ಮಂತ್ಸಲ್ಲಿ. ಸೊ ಇನ್ನು ನಡೆಯೋದೆಲ್ಲನೂ ಟ್ವೆಲ್ ಮಂತ್ಸ್ ಆದಮೇಲೆ ಒನ್ ಒನ್ ಮಂತ್ ಆಯ್ತಲ್ಲ, ಸೊ ಅಂಥ ಟೈಮಲ್ಲಿ ಅವಳೇ ನಡೆಯೋಕ್ಕಾದ್ಲು. ಇವಾಗ ಚೆನ್ನಾಗಿ ನಡೀತಾಳೆ ಒಬ್ಳೇನೆ. ಇವಾಗ twelve months plus one month ಆಗಿದೆ ಅಷ್ಟೇ ಇವಾಗ. ಇನ್ನು ಟ್ವೆಲ್ ಮಂತ್ಸ್ ಆಗಿದ ತಕ್ಷಣ ಆಲ್ಮೋಸ್ಟ್ ಎಲ್ಲ ಮಕ್ಕಳು ಅಮ್ಮ ಅಂತಾರೆ, ಅಪ್ಪ ಅಂತಾರೆ, ಪಪ್ಪ. ಸೊ ನಾವು ಯಾವ ಥರ ಮಕ್ಕಳಿಗೆ ಹೇಳ್ಕೊಡ್ತಾ ಇರ್ತೀವಿ, ಅಮ್ಮ ಅಪ್ಪನ ಇಲ್ಲ ಮಮ್ಮ ಪಪ್ಪನ ಆ ಥರ ಮಾಡೋಕ್ಕೆ ಟ್ರೈ ಮಾಡ್ತಾರೆ, ಮಾತಾಡ್ತಾರೆ ಕೂಡ. ಸೊ ನಮ್ಮ ಪಾಪು ಕೂಡ ಅಮ್ಮ ಅನ್ನುತ್ತೆ, ನಮ್ಮ ಸುನಿಲ್ ಅಂದರೆ ಅವ್ರ ಅಪ್ಪನ ಪಪ್ಪ ಅಂತ ಕರೀತಾಳೆ ಇವಾಗ. ಸೊ ಅದು ಸ್ಟಾರ್ಟ್ ಮಾಡ್ತಾರೆ ಇನ್ನು ಮಾತಾಡೋದಕ್ಕೆ. ಟ್ವೆಲ್ ಮಂತ್ಸ್ ಆಗ್ಬಿಟ್ಟಿರುತ್ತಲ್ಲ ಒನ್ ಇಯರು, ಸೊ ಮಾತಾಡೋಕ್ಕೆ ಟ್ರೈ ಮಾಡ್ತಿರ್ತಾರೆ. ಮತ್ತು ನಾವೇನಾದರೂ ಹಾಯ್ ಮಾಡು ಅಂದರೆ ಹಾಯ್ ಮಾಡ್ತಾರೆ, ಬಾಯ್ ಮಾಡು ಅಂದರೆ ಬಾಯ್ ಮಾಡ್ತಾರೆ. ನೀವು ನೋಡಿರ್ಬೋದು ನನ್ನ ವ್ಲಾಗ್ಸಲ್ಲಿ ನಮ್ಮ ಪಾಪು ಟ್ವೆಲ್ ಮಂತ್ಸ್ಗೆಲ್ಲ ಹಾಯ್ ಎಲ್ಲ ಮಾಡ್ತಾ ಇದ್ಲು. ಸೊ ಆ ಥರ ನಾವೇನಾದರೂ ಮಾತಾಡಿದಾಗ ರೆಸ್ಪಾಂಡ್ ಮಾಡ್ತಾರೆ ನೀಟಾಗಿ, ಚೆನ್ನಾಗಿ ಅರ್ಥನೂ ಆಗುತ್ತೆ ನಾವು ಏನು ಹೇಳ್ತಾ ಇದ್ದೀವಿ. ಸೊ ಯಾವುದು ಏನಾದರೂ ಕೊಟ್ಟಾಗ ತಿನ್ಬೋದಾ ಇಲ್ಲ ಯಾವ್ದು ಅಂದರೆ ಯಾವ ಥಿಂಗ್ಸ್ ಹೆಂಗೆ ಯೂಸ್ ಮಾಡ್ಬೋದು ಅಂತ ಆರಾಮಾಗಿ ಟ್ವೆಲ್ ಮಂತ್ಸ್ಗೆ ಗೊತ್ತಾಗ್ತಾ ಇರುತ್ತೆ. ಸೊ ಒನ್ ಮಂತಿಂದ ನಾನು ಟ್ವೆಲ್ ಮಂತ್ಸ್ವರೆಗೂ ಈ ಥರ ಇಂಪಾರ್ಟೆಂಟ್ ಆಗಿರೋಂಥ ಮೈಲ್ ಸ್ಟೋನ್ಸ್ನ ಹೇಳಿದ್ದೀನಿ. ಸೊ ಸ್ವಲ್ಪ ಫಾಸ್ಟಾಗಿ ಹೇಳಿದ್ದೀನಿ, ತುಂಬ ಲಾಂಗ್ ಆಗಿಬಿಡುತ್ತೆ ಅಂತ ಒಂದಷ್ಟು ಇಂಪಾರ್ಟೆಂಟ್ ಮಾತ್ರ ಹೇಳಿದ್ದೀನಿ. ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟಲ್ಲಿ ತಿಳಿಸಿ, ನಾನು ಹೇಳ್ತೀನಿ. ಇವಾಗ ಮೇಯ್ನು ನಮ್ಮ ಮಕ್ಕಳಿಗೆ ಯಾವಾಗ ನಾವು ಡಾಕ್ಟರ್ ಹತ್ರ ಹೋಗಬೇಕು, ಯಾವ ಮೈಲ್ ಸ್ಟೋನ್ಸ್ ಬಂದಿಲ್ಲ ಅಂದರೆ ಅಂತ ಇವಾಗ ಹೇಳ್ತೀನಿ. ಇನ್ನು ನಡೆಯೋ ವಿಚಾರದಲ್ಲಿ ನೀವು ತುಂಬ ಹುಷಾರಾಗಿರ್ಬೇಕು. ಮಕ್ಕಳಿಗೆ ಒಂದೂವರೆ ವರ್ಷ ಅಂದರೆ ಏಯ್ಟೀನ್ ಮಂತ್ಸ್ ಆಗಿದೆ ಅಂದರೆ ಮಕ್ಕಳು ಆರಾಮಾಗಿ ನಡೆಯೋ ಥರ ಇರಬೇಕು. ಸೊ ಇನ್ನೂ ನಡೆದಿಲ್ಲ, ಇನ್ನೂ ಒಬ್ಬೊಬ್ರು ಹೇಳ್ತಾ ಇರ್ತಾರೆ ಲೇಟಾಗಿ ನಡೀತಾರೆ, ಏನೂ ಆಗಲ್ಲ ಏನೂ ಆಗಲ್ಲ ಅಂತ. ಯಾವತ್ತೂ ಇನ್ನೊಬ್ರು ಮಾತು ಕೇಳೋಕ್ಕೆ ಹೋಗ್ಬೇಡಿ. ಏಯ್ಟೀನ್ ಮಂತ್ಸ್ ಆಗಿದೆ ನನ್ನ ಪಾಪು ಇನ್ನೂ ನಡೀತಾ ಇಲ್ಲ ಅಂದರೆ ನೀವು ಫಸ್ಟ್ ಡಾಕ್ಟರ್ ಹತ್ರ ಹೋಗಬೇಕು. ಯಾಕಂದರೆ ನೀವು ಅರ್ಲಿ ಆಗಿನೇ ಹೋಗಿ ಡಾಕ್ಟರ್ಗೆ ತೋರಿಸಿದ್ದೀರಾ ಅಂದರೆ ಅದಕ್ಕೆ ಒಂದಷ್ಟು ಟ್ರೀಟ್ಮೆಂಟ್ಸ್ ಇರುತ್ತೆ. ಸೊ ಡಾಕ್ಟರು ಕೊಡ್ತಾರೆ. ನೀವು ತುಂಬ ಲೇಟಾಗಿ ಹೋಗಿದ್ದೀರಾ ಅಂದರೆ ನಿಮಗೆ ಪ್ರಾಬ್ಲಮ್ ಆಗುತ್ತೆ. ಸೊ ಆದಷ್ಟು ನೀವು ಏಯ್ಟೀನ್ ಮಂತ್ಸ್ ಒಳಗಡೆ ಅಂದರೆ ಏಯ್ಟೀನ್ ಮಂತ್ಸ್ ಆಗಿದ್ಕೊಂಡು ಮಕ್ಳು ನಡೀತಾ ಇಲ್ಲ ಅಂದರೆ ಫಸ್ಟ್ ಡಾಕ್ಟರ್ನ ಕನ್ಸಲ್ಟ್ ಮಾಡೋದು ತುಂಬಾ ಒಳ್ಳೆಯದು. ಇದನ್ನು ಡಾಕ್ಟರ್ಸ್ ಕೂಡ ಹೇಳ್ತಾ ಇರ್ತಾರೆ, ಬಟ್ ದೊಡ್ಡವರು ಬಿಡೋದಿಲ್ಲ. ಸ್ವಲ್ಪ ಲೇಟಾಗಿ ನಡೀತಾರೆ ಬಿಡಮ್ಮ, ಹೋಗ್ಬೇಡ ಅದು ಇದು ಅಂದಾಗ ನೀವು ಕೇಳಕ್ಕೆ ಹೋಗಬೇಡಿ. ಯಾಕಂದರೆ ನಮ್ಮ ಮಕ್ಕಳ ಬಗ್ಗೆ ಅಂದರೆ ನಮ್ಮ ಮಕ್ಕಳ ಜವಾಬ್ದಾರಿ ನಮ್ಮದೇ ಆಗಿರುತ್ತೆ. ಸೊ ಹೇಳ್ದವ್ರು ಯಾರೂ ಬರಲ್ಲ ಮುಂದೆ ಏನಾದರೂ ಪ್ರಾಬ್ಲಮ್ ಆದಾಗ. ಸೊ ಇದನ್ನು ಒಂದು ತಲೆಯಲ್ಲಿ ಇಟ್ಕೊಳ್ಳಿ. ಇನ್ನು ಮಕ್ಳು ಮಾತಾಡೋದು ಅಷ್ಟೇ, ಎರಡು ವರ್ಷ ಆದರೂ ಕೂಡ ಒಬ್ಬೊಬ್ರು ಮಾತಾಡೋದೇ ಇಲ್ಲ. ಸೊ ಅಂಥ ಟೈಮಲ್ಲಿ ಬಿಡು ಮಾತಾಡ್ತಾನೆ ಮಾತಾಡ್ತಾನೆ ಅಂತ ಮನೇಲೇ ಇಟ್ಕೊಳಕ್ ಹೋಗ್ಬೇಡಿ. ಅದು ಅಷ್ಟೇನೆ, ಒಂದೂವರೆ ವರ್ಷ ಆಗಿದೆ ಅಂದರೆ ಇಲ್ಲ ಎರಡು ವರ್ಷ ಇಟ್ಕೊಳ್ಳಿ. ಎರಡು ವರ್ಷದ ಒಳಗಡೆ ಮಕ್ಕಳು ಚೆನ್ನಾಗಿ ಮಾತಾಡಬೇಕು. ಸೊ ಮಾತಾಡಿಲ್ಲ ಅಂದರೆ ಒಂದ್ಸಲ ಯಾವುದಕ್ಕೂ ನೀವು ಡಾಕ್ಟರ್ನ ಕನ್ಸಲ್ಟ್ ಮಾಡೋದು ತುಂಬಾ ಒಳ್ಳೆಯದು. ಸೊ ಫಸ್ಟೇ ನಾವು ಏನಾದರೂ ಆಗಲಿ ಮಕ್ಕಳಿಗೆ ಫಸ್ಟೇ ನಾವು ಹೋಗಿ ತೋರಿಸಿದಾಗ ಡಾಕ್ಟರ್ ಕೈಯಲ್ಲಿ ಕೂಡ ಸ್ವಲ್ಪ ಬೇಗನೆ ಕ್ಯೂರ್ ಮಾಡೋ ಅಂಥದ್ದು ಇರುತ್ತೆ. ಸೊ ನಾವು ತುಂಬ ಲೇಟಾಗಿ ಹೋಗಿದ್ದೀವಿ ಅಂದರೆ ಅವ್ರ ತಾನೇ ಏನು ಮಾಡ್ತಾರೆ. ಸೊ ಅದಕ್ಕೇನೆ ನೀವು ಯಾರ ಮಾತು ತಲೆಗೆ ಹಾಕೊಳ್ಳೋಕೆ ಹೋಗಬೇಡಿ. ಡಾಕ್ಟರ್ನ ಹೋಗಿ ಫಸ್ಟ್ ಕೇಳಿ, ಅಂದರೆ ಈ ಥರ ಆಗಿದೆ ಇನ್ನೂ ಮಾತಾಡ್ತಾ ಇಲ್ಲ ಅಂತ ಹೇಳಿದಾಗ ಅದಕ್ಕೆ ಯಾವ ಥರ ಬೇಕು ಟ್ರೀಟ್ಮೆಂಟ್ನ ಕೊಟ್ಬಿಟ್ಟು ನಮ್ಮ ಮಕ್ಕಳಿಗೆ ಹುಷಾರು ಮಾಡಿಸ್ತಾರೆ. ತುಂಬ ಹುಷಾರಾಗಿರ್ಬೇಕು ಗೈಸ್. ಮಕ್ಕಳು ಮಾತಾಡಿ ಸ್ವಲ್ಪ ದೊಡ್ಡೋರಾಗೋವರೆಗೂ ಸ್ವಲ್ಪ ಜವಾಬ್ದಾರಿಯಿಂದ ಎಲ್ಲ ಥರ ನಾವು ತಿಳ್ಕೊಬೇಕು ಮಕ್ಕಳ ಬಗ್ಗೆ, ಯಾವ ಥರ ಇರಬೇಕು, ಯಾವ ಥರ ಫುಡ್ ಕೊಡಬೇಕು, ಸೊ ಯಾವ ಮಂತಿಗೆ ಯಾವ ಥರ ಆಗಬೇಕು ಅಂತ ಎಲ್ಲ ತಿಳ್ಕೊಂಡ್ರೆ ನಮಗೆ ಒಳ್ಳೆಯದು. ಸೊ ಇನ್ನೊಬ್ಬರು ಹೇಳಿದಾಗ ಕೇಳೋಷ್ಟು ಅಂದರೆ ಇನ್ನೊಬ್ರು ಏನಾದರೂ ಹೇಳ್ತಿದ್ದಾರೆ ಅಂದರೆ ಅದನ್ನ ತಗೋಬೇಕು, ಬಟ್ ಒಳ್ಳೇದಾದ್ರೆ ಮಾತ್ರ ತಗೊಳ್ಳಿ. ಎಲ್ಲನೂ ತಗೊಂಡು ಎಲ್ಲ ನಂಬ್ಕೊಂಡು ಮನೇಲಿ ಕುತ್ಕೊಳಕ್ ಹೋಗ್ಬೇಡಿ. ಏನಾದರೂ ಪ್ರಾಬ್ಲಮ್ ಆದರೆ ನಾವೇ ಫೇಸ್ ಮಾಡಬೇಕೇ ಹೊರತು ಯಾರೂ ಬರಲ್ಲ. ಸೊ ಹೇಳ್ದವ್ರೆಲ್ಲ ಯಾರೂ ಬರೋದಿಲ್ಲ. ಸೊ ಇದನ್ನು ಒಂದು ತಲೆಯಲ್ಲಿ ಇಟ್ಕೊಳ್ಳಿ. ಸೊ ಇನ್ನು ಏನಾದರೂ ಡೌಟ್ ಇದ್ದರೆ ಕಮೆಂಟಲ್ಲಿ ತಿಳಿಸಿ. ಸೊ ನಾನು ಆದಷ್ಟು ತಿಳ್ಕೊಂಡು ನಿಮಗೆ ಹೇಳ್ತೀನಿ ಗೈಸ್. ನಾನೇನು ಡಾಕ್ಟ್ರ್ ಅಲ್ಲ, ಇಷ್ಟೆಲ್ಲ ಹೇಳ್ತಿದ್ದಾಳೆ ಇವಳೇನು ದೊಡ್ಡಿದ ಅಂತ. ಬಟ್ ನಾನು ಏನಂದರೆ ನನಗೆ ಗೊತ್ತಿರೋ ಅಷ್ಟು ಮತ್ತು ನಾನು ಇನ್ನಷ್ಟು ಎಷ್ಟು ಕಷ್ಟಪಡ್ತಿದ್ದೀನಿ ಗೊತ್ತಾ ಇದೆಲ್ಲ ತಿಳ್ಕೊಳ್ಳೋದಕ್ಕೆ. ಸೊ ನನ್ನ ಪಾಪು ಇಟ್ಕೊಂಡು ಇಷ್ಟೆಲ್ಲ ಮಾಡಬೇಕು, ನಿಮ್ಮ ಹತ್ರ ಹೇಳಬೇಕು ಅಂತ ನನಗೇನಿಲ್ಲ. ತುಂಬ ಜನ ನಿಮ್ಮಿಂದ ಹೆಲ್ಪ್ ಆಗ್ತಿದೆ ಅಂದಾಗ ಇನ್ನಷ್ಟು ಹೆಲ್ಪ್ ಮಾಡೋಣ ಅಂತ ಅಷ್ಟೇ. ತುಂಬ ಜನಕ್ಕೆ ಹೋಗಿ ಸರ್ಚ್ ಮಾಡೋದಾಗಿರ್ಬೋದು, ಡಾಕ್ಟ್ರನ್ನ ಕೇಳಿಬಿಟ್ಟು ಸಜೆಷನ್ ತಗೊಳ್ಳೋದಾಗಿರ್ಬೋದು ಗೊತ್ತೇ ಇರಲ್ಲ. ಸೊ ಅಂಥವ್ರಿಗೆ ತುಂಬ ಹೆಲ್ಪ್ ಆಗುತ್ತೆ ಅಲ್ವಾ, ಅದಕ್ಕೆ ಈ ಥರ ಮಾಡ್ತಿದ್ದೀನಿ ಅಷ್ಟೇ. ಸೊ ಯಾರಿಗೆಲ್ಲ ಹೆಲ್ಪ್ ಆಗಿದೆ ಕಮೆಂಟ್ ಮಾಡಿ. ನನಗೂ ಒಂದಷ್ಟು ಇನ್ಸ್ಪಿರೇಷನ್ ಬರುತ್ತಲ್ವ ಇನ್ನಷ್ಟು ನಿಮಗೆ ಹೇಳಬೇಕು ತಿಳಿಸ್ಬೇಕು ಅಂತ. ಸೊ ಅದಕ್ಕೆ ಮಾಡ್ತಿದ್ದೀನಿ ಅಷ್ಟೇ. ಓಕೆ ಗೈಸ್, ನಿಮಗೆ ಗೊತ್ತಾಗಿದೆ ಅಂತ ಅನ್ಸುತ್ತೆ ಫಸ್ಟ್ ಮಂತಿಂದ ಟ್ವೆಲ್ವ್ ಮಂತ್ಸ್ವರೆಗೂ ಯಾವ ಥರ ಮೈಲ್ ಸ್ಟೋನ್ಸ್ ಬರುತ್ತೆ ಮತ್ತು ಯಾವಾಗ ಡಾಕ್ಟರ್ನ ಕನ್ಸಲ್ಟ್ ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ಹೇಳಿದ್ದೀನಿ. ಡೌಟ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳಿದ್ದೀನಲ್ಲ, ಕಮೆಂಟ್ ಮಾಡಿ. ನಿಮ್ಗೆ ಆದಷ್ಟು ರಿಪ್ಲೈ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಮತ್ತು ಇನ್ನು ಯಾವ ಥರ ವೀಡಿಯೋಸ್ ಬೇಕು ಅಂತಲೂ ಕಮೆಂಟ್ ಮಾಡಿ, ನಾನು ತಿಳ್ಕೊಂಡು ಆದಷ್ಟು ವೀಡಿಯೋಸ್ನ ಮಾಡ್ತೀನಿ. ಓಕೆ ಗೈಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಮಕ್ಕಳಿರೋಂಥವ್ರಿಗೆ ಶೇರ್ ಮಾಡಿ, ಅವ್ರಿಗೂ ಕೂಡ ತುಂಬ ಹೆಲ್ಪ್ ಆಗುತ್ತೆ. ಬಾಯ್.